ಒಂದು ಆರು ತಿಂಗಳು ಊರಿನಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೆ. ಆಮೇಲೆ ಆರು ತಿಂಗಳು ಮೈಸೂರು ಬಂದ್ಬಿಟ್ಟೆ. ಸೊ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂತಂದ್ರೆ, ಈ ಭೂಮಿ ಬೀಟ್ ಇದೆಯಲ್ಲ, ಕೆಲವರಿಗೆ ಚಟ ಇದು, ಪಕ್ಕದ ಜಮೀನ ಉತ್ಕೊಳ್ಳೋದು. ಆ, ಅದು ಅವ್ರಿಗೆ ನಿದ್ದೆ ಬರೋಲ್ಲ ಅಲ್ದೇ ಹೋದ್ರೆ, ಪಕ್ಕ ಜಮೀನ ಉಡದೆ ಹೋದ್ರೆ. ಸೊ ಆ ಥರ ಅದಕ್ಕೆ ಭೂಮಿ ಬೀಟ್ ಅಂತ, ಲ್ಯಾಂಡ್ ಬೀಟ್ ಅದು ಮಾಡೋದ್ರಿಂದ ಬಹಳ ಅನುಕೂಲ ಆಗ್ತದೆ. ಅದನ್ನ ಅದಕ್ಕೆ ನೀವು ದಾಖಲಾತಿಗಳು ಸರಿಯಾಗಿ ಇಟ್ಟರೆ, ಸರ್ವೆ ಮಾಡಿದ್ರೆ, ಕಲ್ಲೆಟ್ಟು ಕೊಟ್ರೆ ಕರೆಕ್ಟಾಗಿ ನೆಮ್ಮದಿ ಮತ್ತು ಶಾಂತಿ ಹಳ್ಳಿಗಳಲ್ಲಿ ನೆಲೆಸಲಿಕ್ಕೆ ಸಾಧ್ಯ. ಇದು ನನ್ನ ಉದಾಹರಣೆ, ಇದು ನಾನು ನನ್ನ ಅನುಭವದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಆದ್ರಿಂದ ನೀವು ಬಹಳ ಎಚ್ಚರಿಕೆ ವಹಿಸಿ ರೈತರಿಗೆ ಬೇಕಾದಂತ ಆ, ಅಗತ್ಯತೆಗಳನ್ನು ಪೂರೈಸ್ತಕ್ಕಂಥ ಕೆಲಸವನ್ನ ನೀವು ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.